ಸೂರ್ಯನು ಅಷ್ಟೇ ಸಖತ್ತಾಗಿ ಕಾಣಿಸ್ತವನೆ, ಎಷ್ಟು ಚೆನ್ನಾಗಿ ಕಾಣುತ್ತೆ ಮುನ್ನಾರು. ಅಲ್ಲೆಲ್ಲ ಟೀ ಗಾರ್ಡನ್. ಇವತ್ತಿನ ನಮ್ಮ ವ್ಲಾಗಲ್ಲಿ ಮುನ್ನಾರ್ ರೀಚ್ ಆಗಿದ್ದೀವಿ. ಇದೇ ಹೋಟ್ಲು, ಈ ಹೋಟ್ಲಲ್ಲಿ ಅಷ್ಟೇ ಇರೋದು. ಹೆಂಗೈತೆ ಫಾಲ್ಸು ಮುನ್ನಾರ್ ರೋಡಲ್ಲಿ ಇದೊಂದು. ಆಮೇಲೆ ಮುಂಚೆ ಒಂದು ಹೊಟ್ಟೋಯ್ತು, ಅದನ್ನ ವೀಡಿಯೋ ಮಾಡೋಕ್ಕಾಗಿಲ್ಲ. ಇದೆಲ್ಲ ನೋಡಿ ಏನು ಅಂಗಡಿ ಅನ್ಕೊಂಡ್ರ, ಅದ್ರ ಅಂಗಡಿ ಅಲ್ಲ. ಆ ಥರ ಒಂಥರ ಸ್ಮೆಲ್ಲು. Hi hello, welcome back to Bajarangi Giri TT bus vlogs. ನಿನ್ನೆ ವಿಡಿಯೋದಲ್ಲಿ ನಂಜನಗೂಡುವರೆಗೂ ಬರೋದು ಹಾಕಿದ್ದೆ. ಇದು ನಂಜನಗೂಡದ ಕಂಟಿನ್ಯೂ ಲಾಗು. ಊಟಕ್ಕೆ ಅಂದ್ಬಿಟ್ಟು ರಾಮನ ದೇವಸ್ಥಾನದ ಹತ್ರ ಹಾಕೋಣ ಅಂದ್ಕೊಂಡೆ. ಸದ್ಯಕ್ಕೆ ರಾಮನ ದೇವಸ್ಥಾನದ ಹತ್ರ ಹೋಗೋವರೆಗೂ ವೆಯ್ಟ್ ಮಾಡಿಲ್ಲ, ಇಲ್ಲೇ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲೇ ಗಾಡಿ ನಿಲ್ಲಿಸಿ ಊಟ ಮಾಡಿಕೊಂಡು ಹೊರಡ್ತಿದ್ದೀವಿ. ಇವಾಗ ಇನ್ನೂ ಹುಡುಗರು ಊಟ ಮಾಡ್ತಾರೆ. ಊಟ ಮಾಡಿದ ತಕ್ಷಣವೇ ಇಲ್ಲಿಂದ ಸೀದಾ ಡೈರೆಕ್ಟ್ ಮುನ್ನಾರು. ಮುನ್ನಾರ್ಗೆ ಹೋದ್ಮೇಲೆ ನಮ್ಮ ಮುನ್ನಾರಲ್ಲಿ ಒಳ್ಳೊಳ್ಳೆ ವ್ಯೂಸ್ ಇದೆ. ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ಮುಂದೆ ಹೋಗ್ತಾ. ಒಳ್ಳೊಳ್ಳೆ ಟೀ ಪಾಯಿಂಟ್ಗಳಲ್ಲಿ ವ್ಯೂ ಚೆನ್ನಾಗಿರುತ್ತೆ, ಪ್ರತಿಯೊಂದು ವ್ಯೂ ಸೂಪರಾಗಿರುತ್ತೆ, ಅದನ್ನು ತೋರಿಸ್ತೀನಿ. ಪೂರ್ತಿ ವಾಚ್ ಮಾಡಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡಿ ಈ ವಿಡಿಯೋದಲ್ಲಿ. ಜಾಸ್ತಿ ವ್ಯೂಸ್ ಅಂತೂ ಇದ್ದೇ ಇರುತ್ತೆ. ಕರೂರು ರೋಡು ಚೆನ್ನಾಗೈತೆ, ಮುನ್ನಾರು ವ್ಯೂ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಊರು. ಓಕೆ, ಮುಂದೆ ನೋಡೋಣ. ಪೇಟೆಗೆ ಬಂದು ರೀಚ್ ಆದೋ. ಗುಂಡ್ಲುಪೇಟೆಯಲ್ಲಿ ಏನು ಹುಡುಗರುಗಳು ಫುಲ್ಲು ಜೋಶಲ್ಲಿ ಡ್ಯಾನ್ಸಲ್ಲಿದ್ದಾರೆ. ನನ್ನ ಮಗ ಬಾಕ್ಲೆ ಹಾಕ್ಬಿಟ್ಟ ಡ್ಯಾನ್ಸ್ ಆಡೋದು ನೋಡು. ಗುಂಡ್ಲುಪೇಟೆಯಲ್ಲಿ ಇದ್ದೀವಿ ಇವಾಗ. 8:15 ಟೈಮು. ಇನ್ನೇನು ಬಾರ್ಡ್ರ್ ಕ್ರಾಸ್ ಮಾಡ್ಕೊಳ್ಳೋಕೆ ಈಸಿಯಾಗಿ 1 ಅವರ್ ಟೈಮ್ ಇದೆ, ಆರಾಮಾಗಿ ಮಾಡ್ಕೋಬೋದು. ಓಕೆ ಸ್ನೇಹಿತರೆ, ಇಲ್ಲಿಂದ ಇವಾಗ 8:45 ಟೈಮು. ಬಂಡೀಪುರ ಫಾರೆಸ್ಟ್ ರೀಚ್ ಆಗಿದ್ದೀವಿ. ಬಂಡೀಪುರ ಫಾರೆಸ್ಟಿಂದ ಇವಾಗ ಎಲ್ಲೂ ಅಡುಗೆ ಗಿಡ್ಗೆಗೆಲ್ಲ ಹಾಕಲ್ಲ. ಇಲ್ಲಿನ ಕೇರಳ ಚೆಕ್ ಪೋಸ್ಟ್ ಎಂಟ್ರಿ ಒಂದು ಮಾಡಿಕೊಂಡು ಇಲ್ಲಿಂದ ಸೀದಾ ಹೊರಟ್ಬಿಡೋದು, ಎಲ್ಲೂ ನಿಲ್ಸಲ್ಲ ಇನ್ನು ಮುನ್ನಾರ್ವರೆಗೂ. ಇನ್ನೇನು ಟೈ ಕಾಫಿ ಅಂದರೆ ಮಾತ್ರ ನಿಲ್ಸೋದು, ಇಲ್ಲಾಂದ್ರೆ ಎಲ್ಲೂ ನಿಲ್ಸೋಕೆ ಹೋಗಲ್ಲ. ಸದ್ಯಕ್ಕೆ ನಮ್ಮ ರವಿಕುಮಾರ್ ಮಲಗಿದ್ದಾರೆ, ಮತ್ತು ನಮ್ಮ ಇವರು ಎಲ್ಲ ಎದ್ದಿದ್ದಾರೆ. ಫಾರೆಸ್ಟಲ್ಲಿ ಹುಲಿ ಸಿಂಹ ಕಾಣುತ್ತೆ ಎತ್ಕೊಂಡು ಹುಲಿ ಸಿಂಹ ಹುಡ್ಕಕ್ಕೆ ಭಟ್ರು ಮತ್ತೆ ನಮ್ಮ ದರ್ಶನ ಹುಲಿ ಸಿಂಹ ಹುಡುಕ್ತವ್ರೆ. ಹುಲಿ ಸಿಂಹ ಕಾಣಿಸಿದ್ರೆ ನಿಮಗೂ ತೋರಿಸ್ತೀನಿ ಸ್ನೇಹಿತರೆ, ವೆಯ್ಟ್ ಮಾಡಿ. ಸದ್ಯಕ್ಕೆ ಇಷ್ಟೊತ್ತಲ್ಲಿ ಕತ್ಲು ಬೇರೆ ಕಾಣಲ್ಲ ಸರಿಯಾಗಿ. ಕಾಣಿಸ್ತು ಅಂದರೆ ಖಂಡಿತ ಹುಲಿ ಸಿಂಹ ನಿಮಗೂ ತೋರಿಸ್ತೀನಿ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವಾಗ ನಾವು ಮುನ್ನಾರ್ ರೋಡಲ್ಲಿ ಇದ್ದೀವಿ. ಮುನ್ನಾರ್ ರೋಡಲ್ಲಿ ಟೀ ಕುಡಿಯೋಣ ಅಂದ್ಬಿಟ್ಟು ನಿಲ್ಸಿದೆ ಇಲ್ಲಿ. ಯಾಕೆಂದರೆ ಮಧ್ಯದಲ್ಲಿ ಯಾವುದು ವೀಡಿಯೋ ಯಾಕೆ ಮಾಡಿಲ್ಲ ಅಂದರೆ ಎಲ್ಲ ಬಂದಿರೋ ರೋಡೇ ನೀವು ನೋಡಿದ್ದೀರ, ಹಂಗಾಗಿ ಆ ರೋಡಲ್ಲಿ ಎಲ್ಲೂ ವೀಡಿಯೋ ಮಾಡಿಲ್ಲ. ಇವಾಗ ಮುನ್ನಾರ್ ರೋಡಲ್ಲಿ ತಗೊಂಡಿದ್ದೀವಿ. ಈ ರೋಡ್ ಚೆನ್ನಾಗಿದೆ ನೋಡ್ತಾ ಹೋಗ್ತಾ ಹೋಗ್ತಾ ಎಲ್ಲ ಮಲಗಿದ್ದಾರೆ. ರವಿ ಕುಮಾರ್ ಕುತ್ಕೊಂಡ, ದರ್ಶನ್ ಈ ರೇಂಜಿಗೆ ಮಲಗ್ಬಿಟ್ಟಾರೆ. ಓಕೆ ಸ್ನೇಹಿತರೆ, ಮುಂದೆ ಹೋಗ್ತಾ ನೋಡಿ ಸ್ನೇಹಿತರೆ, ಇವಾಗ ಮುನ್ನಾರ್ ವ್ಯೂ ಸ್ಟಾರ್ಟ್ ಆಯಿತು. ಇಲ್ಲಿಂದ ಸ್ವಲ್ಪ ಘಾಟ್ ಸೆಕ್ಷನ್ ಆದಮೇಲೆ ಒಳ್ಳೊಳ್ಳೆ ವ್ಯೂ ಇದೆ. ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗಿದೆ ಇವಾಗ ಮುನ್ನಾರ್ದು. ಅಂದ್ರೆ ಹೋಯ್ತಾ ಸಣ್ಣ ಪುಟ್ಟ ಫಾಲ್ಸ್ಗಳು ಬರುತ್ತೆ, ಅದನ್ನ ತೋರಿಸ್ತೀನಿ. ಸದ್ಯಕ್ಕೆ ನಾವು ಘಾಟ್ ರೋಡ್ ಎಂಟ್ರಿ ಆಗಿದ್ದೀವಿ. ಮುನ್ನಾರು ಎಂಟ್ರೆನ್ಸು ಇನ್ನು ಹತ್ತತ್ರ 50 ಕಿಲೋಮೀಟರ್ ಹೋಗೈತೆ. ಬಟ್ ಇದು ಇಲ್ಲಿಂದ ಘಾಟ್ ಸ್ಟಾರ್ಟ್ ನಮಗೆ. ನೋಡಿ ಸ್ನೇಹಿತರೆ, ಹೆಂಗಿದೆ ರೋಡು, ಮುನ್ನಾರ್ ರೋಡು. ಏನು ಕ್ಲಾರಿಟಿ ಇದ್ದಂಗೆ ಇಲ್ವಲ್ಲಪ್ಪ, ಕ್ಯಾಮ್ರಾನ ಒರೆಸ್ತೀನಿ. ಹಾಂ, ಹೇಗಿದೆ ಕ್ಲಾರಿಟಿ? ಹೆಂಗಿದೆ ನೋಡಿ ಮುನ್ನಾರ್ ರೋಡು, ಫುಲ್ಲು ಫಾರೆಸ್ಟು. ಆ ಕಡೆ ಈ ಕಡೆ ಇಷ್ಟೇ ರೋಡು ಚಿಕ್ಕದು. ಇನ್ನ ಸ್ವಲ್ಪ ದೂರ ಹೋಯ್ತಾ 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 ಸ್ವಲ್ಪ ಟೀ ಫ್ಯಾಕ್ಟ್ರಿ, ಟೀ ಗಾರ್ಡನ್ಗಳು ಇವೆಲ್ಲ ಕಾಣಿಸ್ತವೆ. ಇನ್ನು ಹೋಗ್ಬೇಕು ಸುಮಾರು ದೂರ. ಇನ್ನ ನಮಗೆ ಹತ್ತತ್ರ 50 ಕಿಲೋಮೀಟ್ರ್ ಹೋಗೈತೆ. ಹೋಗ್ತಾ ಇದೀವಿ ನೋಡಿ ಹೆಂಗಿದೆ ಫಾರೆಸ್ಟು, ದಟ್ಟ ಅರಣ್ಯ. ನೋಡಿ ಸ್ನೇಹಿತರೆ, ಇಲ್ಲೊಂದು ಫಾಲ್ಸ್ ಇದೆ. ಹೆಂಗೈತೆ ಫಾಲ್ಸು ಮುನ್ನಾರ್ ರೋಡಲ್ಲಿ ಇದೊಂದು. ಆಮೇಲೆ ಮುಂಚೆ ಒಂದು ಹೊಟ್ಟೋಯ್ತು, ಅದನ್ನ ವಿಡಿಯೋ ಮಾಡೋಕ್ಕಾಗಿಲ್ಲ. ಬರ್ತಾ ಸಿಕ್ಕಿದ್ರೆ ಅದು ವಿಡಿಯೋ ಮಾಡ್ತೀನಿ. ಹೆಂಗಿದೆ ನೋಡಿ ಮುನ್ನಾರ್ ಕಡೆ ಬಂದ್ರೆ ಸಕ್ಕತ್ತಾಗೈತೆ.
ನೋಡಿ ಸ್ನೇಹಿತರೆ, ಮುನ್ನಾರ್ ವ್ಯೂ ಹೆಂಗೈತೆ ಇಲ್ಲೆಲ್ಲ. ಅದಕ್ಕೆ ಇವೆಲ್ಲ ಪೂರ್ತಿ ವಿಡಿಯೋ ನೋಡಿ ಅಂತ ನಾನು ಅದಕ್ಕೆ ಹೇಳಿದ್ದೆ ಅವಾಗಲೇ. ಚೆನ್ನಾಗಿದೆ ಇಲ್ಲೆಲ್ಲ, ನೀವು ಬರ್ಬೋದು, ವಿಸಿಟ್ ಮಾಡ್ಬೋದು. ಇದಕ್ಕೆ ಒಳ್ಳೊಳ್ಳೆ ಪ್ಲೇಸ್ ಯಾವ್ಯಾವ್ದು ಬರುತ್ತೆ ಅನ್ನೋದನ್ನೆಲ್ಲ ಆ್ಯಡ್ ಮಾಡ್ತೀನಿ ಈ ವಿಡಿಯೋದಲ್ಲಿ, ನೋಡಿ. ಚೆನ್ನಾಗಿರುತ್ತೆ ವಿಡಿಯೋ, ಪೂರ್ತಿ ನೋಡಿ. ಮುನ್ನಾರ್ ಕಂಪ್ಲೀಟ್ ಟ್ರಿಪ್ ಎಲ್ಲ ನೋಡಿ. ಜಿಪ್ ಲೈನ್ ಇದೆ ನೋಡಿ ಸ್ನೇಹಿತರೆ, ಹೆಂಗಿದೆ ವ್ಯೂ ಇಲ್ಲಿ. ಇನ್ನ ಮುಂದೆ ಹೋದ್ರೆ ಇನ್ನ ಒಳ್ಳೊಳ್ಳೆ ವ್ಯೂ ಸಿಗುತ್ತೆ. ಟೀ ಗಾರ್ಡನ್ದೆಲ್ಲ ಬೆಳಗಿನ ಜಾವ ಬಂದಿದ್ರೆ ಇನ್ನ ಸಖತ್ತಾಗಿರೋದು. ನಾಳೆ ಒಂದು ಹತ್ತತ್ರ ಬಿಸಿಲು ಬರೋ ಟೈಮ್ ಆಗ್ಬಿಟ್ಟೈತೆ, 7:45 ಏನೋ ಆಗಾಗೈತೆ. ಹಂಗಾಗಿ ಸ್ವಲ್ಪ ಇದು ಊರಿರೋ ಜಾಗದಲ್ಲೇ ಹಿಂಗೈತೆ ಎಲ್ಲ. ಪೂರ್ತಿ ರೋಡ್ ಅಂತೂ ರೆಡಿ ಮಾಡ್ತಾವ್ರೆ ಅಲ್ಲಿಂದ. ನಾನು ಏನಕ್ಕೆ ಅಂದ್ರೆ ಇವಾಗ ಮಳೆ ಟೈಮು, ವಯನಾಡಲ್ಲಿ ಹಂಗೆಲ್ಲ ಆಗಿದೆಯಲ್ಲ, ಹಂಗಾಗಿ ಈ ಕಡೆನು ಮುನ್ನೆಚ್ಚರಿಕೆಯಿಂದ ರೆಡಿ ಮಾಡ್ಕೊತಾವ್ರೆ. ನೋಡಿ ಸ್ನೇಹಿತರೆ, ವ್ಯೂ ಹೆಂಗಿದೆ ಇಲ್ಲಿ. ಮುನ್ನಾರ್ ಟ್ರಿಪ್ ಅಂದ್ರೆ ಮಜಾ ಇರುತ್ತೆ, ಯಾಕೆಂದ್ರೆ ಆ ತರ ನೇಚರ್ ಇರೋದು ಈ ಕಡೆ. ಇನ್ನ ತೇಕಡಿ ಹೋಗೋ ರೋಡಲ್ಲಂತೂ ಇನ್ನೂ ಸಖತ್ತಾಗೈತೆ, ಒಳ್ಳೆ ವ್ಯೂ ಇರುತ್ತೆ. ಇವಾಗ ಸದ್ಯಕ್ಕೆ ನಾವೇನು ತೇಕಡಿ ಹೋಗಲ್ಲ, ಹಂಗಾಗಿ ಇದನ್ನೇ ಒಂದು ವಿಡಿಯೋ ಕವರ್ ಮಾಡ್ತೀನಿ, ನೋಡ್ಕೊಳ್ಳಿ ಎಲ್ಲೆಲ್ಲಿ ಚೆನ್ನಾಗಿದೆ ಘಾಟ್ ಸೆಕ್ಷನ್ ವ್ಯೂ ಪಾಯಿಂಟ್ ಅನ್ನೋದನ್ನೆಲ್ಲ ವಿಡಿಯೋ ಮಾಡ್ತೀನಿ, ಪೂರ್ತಿ ವಾಚ್ ಮಾಡಿ. ಇನ್ನೊಂದು ವ್ಯೂ ಹಿಂಗೆ ಇದೆ. ಮುಂದೆ ಹೋದ್ಮೇಲೆ ನೀಟಾಗಿ ಕಾಣಿಸುತ್ತೆ, ಕ್ಲಿಯರ್ ಆಗಿ ಕಾಣಿಸುತ್ತೆ ಮುಂದೆ ಹೋದ್ಮೇಲೆ ಒಂದ್ ಸ್ವಲ್ಪ ನೋಡಿ ಕಾಣುತ್ತೆ ಹೆಂಗಿದೆ ಇಲ್ಲಿ ವ್ಯೂ, ಚೆನ್ನಾಗಿ ಕಾಣುತ್ತಾ? ನೋಡಿ ಸ್ನೇಹಿತರೆ, ಇದೆಲ್ಲ ಟೀ ಗಾರ್ಡನು, ಟೀ ಎಸ್ಟೇಟು. ಇದು ಒಳ್ಳೆ ಬೆಟ್ಟ ಕಾಣಂಗೆ ಕಾಣುತ್ತೆ ಟೀ ಗಾರ್ಡನ್ ಇದೆಲ್ಲ ಇದೆ. ಈ ಕಡೆ ಪೂರ್ತಿ ಟೀ ಗಾರ್ಡನ್, ಟೀನೇ ಜಾಸ್ತಿ. ಕಣ್ಣಂದೇವನ್ನು ಮತ್ತೆ ವೆಸ್ಟರ್ನ್ ಬರುತ್ತಲ್ಲ ಅದು, ಇವೆಲ್ಲ ಕೇರಳದಲ್ಲೇ ಮುನ್ನಾರಲ್ಲೇ ಇರೋದು ಜಾಸ್ತಿ. ನೋಡಿ ಹೆಂಗ್ ಕಾಣುತ್ತೆ ನೋಡ್ರಿ ವ್ಯೂ.
ನೋಡಿ ಸ್ನೇಹಿತರೆ, ಇವಾಗ ಸಕ್ಕತ್ತಾಗಿ ಕಾಣಿಸ್ತೈತೆ ಮುನ್ನಾರು. ಎಂಟ್ರಿ ಆಗಿದ್ದೀವಿ, ಇನ್ನೊಂದು 5 ಕಿಲೋಮೀಟರ್ ಐತೆ ನಮ್ಗೆ ಮುನ್ನಾರು. ಸೂರ್ಯನೂ ಅಷ್ಟೇ ಸಖತ್ತಾಗಿ ಕಾಣಿಸ್ತಾವನೆ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿ ಸೂರ್ಯ. ಏನು ಮುನ್ನಾರು ಎಂಟ್ರಿ ಆಗಿ ನಾವಂತೂ ಸಿಕ್ಕಂತ ಎಂಜಾಯ್ ಮಾಡ್ತಿದ್ದೀವಿ ಇಲ್ಲಿ. ನಮ್ಮ ನೋಡಿ ಸ್ನೇಹಿತರೆ, ಇದೆಲ್ಲ ಊಟಿ ಊಟಿ ಕಂಡಂಗೆ ಕಾಣುತ್ತೆ ಮುನ್ನಾರು. ಅಲ್ಲೆಲ್ಲ ಟೀ ಗಾರ್ಡನ್ ಇರೋದು, ಈ ಕಡೆ ಟೀ ಗಾರ್ಡನ್. Welcome to Munnar ಸ್ನೇಹಿತರೆ, ಎಲ್ಲರಿಗೂ ಮುನ್ನಾರ್ಗೆ ಸುಸ್ವಾಗತಗಳು. ನನ್ನ ಜೊತೆ ನೀವು ಮುನ್ನಾರ್ ಬಂದಿದ್ದೀರಾ. ಮುನ್ನಾರ್ಗೆ ನಾವು ಇವಾಗ ರೀಚ್ ಆಗಿದ್ದೀವಿ. ಏನು ನಾವು ಸ್ಟೇ ಇರೋದು ಒಂದು 300 ಮೀಟ್ರ್ ಐತೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಷ್ಟೇನಾ? ಇದು ತೇಕಡಿ ಹೋಗೋ ರೋಡು, ತೇಕಡಿ ಕುಂಬ್ಳಿ ಹಂಗೆ ಹೋಗೋ ರೋಡ್ ಇದು. ಓಕೆ, ಇಲ್ಲೇ ಮುಂದೆ ಸ್ಟೇ ಇದೆ, ಇಲ್ಲೆಲ್ಲರ ಪಾರ್ಕಿಂಗ್ ಹಾಕೊಂಡು ನೋಡೋಣ. ಸ್ನೇಹಿತರೆ, ಇವಾಗ ನಮ್ದೆಲ್ಲ ಲಗೇಜ್ ಗಿಗೇಜ್ ಎಲ್ಲ ಇಳಿಸ್ಕೊಟ್ಬಿಟ್ಟು ಬಂದು ನಾವು ಇವಾಗ ಗಾಡಿ ಯೂ ಟರ್ನ್ ಮಾಡ್ಕೊಂಬರೋಕೆ ಅಂತ ಹೋಯ್ತಾ ಇದ್ದೀವಿ. ಯೂ ಟರ್ನ್ ಮಾಡೋಕ್ಕೆ ನೋಡ್ರಿ ಬಸ್ನವ್ರ ಕತೆ, ಯೂ ಟರ್ನ್ ಮಾಡೋಕ್ಕೆ 3-3 ಕಿಲೋಮೀಟ್ರ್ ಹೋಗ್ಬೇಕು ಇಲ್ಲೆಲ್ಲ. ಏಕೆಂದರೆ ಸ್ವಲ್ಪ ರಿಸ್ಕ್ ಇರುತ್ತಲ್ಲ ದೊಡ್ಡ ಗಾಡಿ. ಇಲ್ಲಿ ಟರ್ನ್ ಮಾಡಿದೆ ಅಂದರೆ ರೋಡ್ ತುಂಬ ನಿಂತ್ಕೊಳ್ಳುತ್ತೆ ಗಾಡಿ, ರೋಡ್ ತುಂಬ ನಿಂತ್ಕೊಳ್ಳುತ್ತೆ. ಹಂಗಾಗಿ ಏನು ಮಾಡಬೇಕು ಅಂದರೆ ಒಂದು ಸ್ವಲ್ಪ ಜಾಗ ಇರೋ ಕಡೆಗೆ ಹೋಗ್ಬಿಟ್ಟು ತೀರ್ಸ್ಕೊಂಬರೋದು ಒಳ್ಳೇದು, ನಮಗೂ ಒಳ್ಳೇದು, ಆಪೋಸಿಟ್ ಬರೋರ್ಗೂ ಒಳ್ಳೇದು. ಯಾಕೆ ರಿಸ್ಕ್ ತಗೋಣ? 2 ಕಿಲೋಮೀಟ್ರ್ ಸುತ್ತಾನ, ತೊಂದರೆ ಇಲ್ಲ. ಆ ಥರ ಮಾಡ್ಕೊಳೋದಂತೂ ಬೇಡ. ನೋಡಿ, ಇಲ್ಲೇ ಸಿಕ್ಬಿಡ್ತು ಜಾಗ, ಇಲ್ಲೇ ಟರ್ನ್ ಮಾಡ್ಬೋದು. ದೊಡ್ಡದಾಗಿದೆ, ಇಲ್ಲೇ ತಿರ್ಸ್ಕೊಳೋಣ. ತಿರ್ಸ್ಕೊಳೋಣ, ಮುಂದೆ ಹೋಗ್ಬಿಡೋಣ. ಆಯ್ತು ಸ್ನೇಹಿತರೆ, ಮುನ್ನಾರ್ಗೆ ಬಂದು ನಮ್ಮ ಭಟ್ರು ಟಿಫನ್ ಗಿಫನ್ ಮಾಡಿದರು. ಉಪ್ಪಿಟ್ಟು ಕೇಸರಿ ಬಾತು, ಉಪ್ಪಿಟ್ಟು ಕೇಸರಿ ಬಾತು ಕಾಫಿ ಇಷ್ಟೆಲ್ಲ ಮಾಡಿದರು. ತಿನ್ಕೊಂಡು ಕಾಫಿ ಕುಡ್ಕೊಂಡು ಊಟ ಮಾಡಿಕೊಂಡು ಬಂದು ಮಲಗಿದ್ದೀವಿ. ರವಿಕುಮಾರ್ ಮಲಗಿದ್ದಾನೆ, ಅವ್ನ ಮಖನೇ ಕಾಣ್ತಾ ಇಲ್ಲ, ಸೈಡ್ ಬಂದ್ಬಿಟ್ಟೈತೆ ಮಖ. ಟಿಫನ್ ಎಲ್ಲ ಮಾಡ್ಕೊ ಬಂದ. ಇವಾಗ ನಮ್ಮ ಕೆಲಸ ಏನಂದರೆ ನಿದ್ದೆ ಮಾಡೋದಷ್ಟೇ. ಇವಾಗ ಸ್ವಲ್ಪ ಹೊತ್ತು ಒಳ್ಳೆ ನಿದ್ದೆ ಮಾಡಿಬಿಟ್ರೆ ನೆಮ್ಮದಿಗೆ ಸಾಕು ಸದ್ಯಕ್ಕೆ. ಓಕೆ ಸ್ನೇಹಿತರೆ, ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎದ್ಮೇಲೆ ವಿಡಿಯೋ ಮಾಡೋಣ. ಸ್ನೇಹಿತರೆ, ಮಲಗಿದ್ದೆದ್ದು ನಿದ್ದೆ ಆಯಿತು. ಒಂದು 2-3 ಅವರ್ ನಿದ್ದೆ ಮಾಡಿಕೊಂಡು ಇವಾಗ ಸ್ನಾನ ಮಾಡಬೇಕು. ಸ್ನಾನಕ್ಕೆ ಬಟ್ಟೆಗಳೆಲ್ಲ ಎತ್ಕೊಂಡಿದ್ದೀವಿ.
ನಮ್ಮ ಮನೇಲಿ ಕೆಲವೊಂದು ಬಟ್ಟೆ ಬ್ಯಾಗ್ ಹಾಕೋದು ಮಿಸ್ ಮಾಡಿದ್ವು. ಅಯ್ಯೋ, ಮಿಸ್ ಮಾಡ್ಬಿಡ್ತಾರಲ್ಲ, ಬಟ್ಟೆನೇ ಹಾಕ್ಕೊಟ್ಟಿಲ್ಲ ಇವತ್ತಿನವರೆಗೂ ನಮಗೆ. ಎಲ್ಲ ಟ್ರಿಪ್ ಹೋಯ್ತೀವಿ ಅಂತಂದರೆ ಆಗ ನಮ್ಮಮ್ಮ ಸ್ಕೂಲಿಂದನೂ ಕಳಿಸ್ತಿಲ್ಲ, ಈ ಕಡೆ ನಮ್ಮ ಮನೆಯವಳು ಬಟ್ಟೆನ ಪ್ಯಾಕ್ ಮಾಡಿ ಟ್ರಿಪ್ಗೂ ಕಳಿಸ್ತಾ ಇಲ್ಲ. ಎಲ್ಲ ನಾವೇ ಮಾಡ್ಕೋಬೇಕು. ಅದರಿಂದ ಇದೇ ಪರಿಸ್ಥಿತಿ. ನಾನೇನೋ ಹುಡುಕ್ತಾ ಇದ್ದೀನಿ, ನಿಂತ್ಕೊಂಡು ಏನು ಹುಡುಕ್ತಾ ಇದ್ದೀನಿ ಅಂತ ಗೊತ್ತಾಯ್ತಾ ಇಲ್ಲ. ಡ್ರೆಸ್ಸು, ಪೇಸ್ಟು, ಸೋಪು, ಶಾಂಪು ಇವೆಲ್ಲ ಆಯಿತು. ಒಂದು ಬ್ಯಾಗ್ ಹುಡುಕ್ತಾ ಇದ್ದೀನಿ, ಬ್ಯಾಗಲ್ಲಿ ಹಾಕೊಂಡು ಹೋಗೋಣ ಅಂದ್ಬಿಟ್ಟು. ಸ್ನೇಹಿತರೆ, ಇವಾಗ ಎದ್ದು ಹೊರಟಿದ್ದೀನಿ ಸ್ನಾನಕ್ಕೆ.
ಪ್ಯಾರಾಚೂಟು.
ಓಕೆ, ಏನಕ್ಕೆ ತಗೊಂಬಂದಿದ್ರು ಅವರು? ಫ್ರೆಶ್ ಆಗಿ ಒಳ್ಳೆ ಸ್ನಾನ ಗಿನ ಎಲ್ಲ ಆಯಿತು ಸ್ನೇಹಿತರೆ. ಸ್ನಾನ ಗಿನ ಮಾಡಿಕೊಂಡು ಒಂಥರ ಸ್ನಾನ ಮಾಡಿದ್ಮೇಲೆ ಮೈಂಡ್ ಫ್ರೀಯಾಗೈತೆ ಅನಿಸುತ್ತೆ. ನಾನು ಯಾರು ಬಿಟ್ಟರು ಫೋನ್ ಬಿಡ್ತಾ ಇಲ್ಲ. ಅಲ್ಲ ನೋಡಿ ಸ್ನೇಹಿತರೆ, ಮುನ್ನಾರು ನಾವಿರೋ ಸ್ಟೇ ಜಾಗ ಇದೇನು ಮೋರಿ ನೀರು ಒಳ್ಳೆ ನೀರು ಗೊತ್ತಿಲ್ಲ, ಕಲರ್ ಅಂತೂ ಮೋರಿ ನೀರು ಕಾಣಂಗೆ ಕಾಣ್ತೈತೆ. ನಮ್ಮ ರವಿಕುಮಾರು ಫ್ರೆಶ್ಟಾಗಿ ಸ್ನಾನ ಗಿನ ಬ್ಯಾರೆ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಚಳಿ ಬೇರೆ ಹೊಡಿತೈತೆ. ಟಿಫನ್ಗೆ ಅಂತ ಟಿಫನ್ ಆಯಿತು. ಮಧ್ಯಾಹ್ನ ಊಟನ ಸಾಯಂಕಾಲ 6 ಗಂಟೆ ಮೇಲೆ ಮಾಡೋಣ ಅಂತ ಹೋಯ್ತಾ ಇದ್ವಿ ನಾವು. ಇವಾಗ ಊಟಕ್ಕೆ ಹೋಯ್ತಿದ್ದೀವಿ. ಓಹ್, ಏನೋ ಮೂಗು ಬರಿಸ್ತೆ ಸ್ಮೆಲ್ಲು, ಮೂಗು ಒಂಥರ ಇಲ್ದಿರೋ ಸ್ಮೆಲ್ಲು ಎಲ್ಲ ಹೊಡಿತದ, ಆ ಥರ ಒಂಥರ ಸ್ಮೆಲ್ಲು. ಅಯ್ಯಪ್ಪ, ಊಟಕ್ಕೆ ಅಂತ ಬಂದಿದ್ದೀವಿ. ಇದೇ ಊಟದ ಹಾಲು. ಊಟದ ಹಾಲಲ್ಲಿ ಊಟ ಮಾಡೋದು ಭಟ್ರೆ. ಯಾವ ಭೋಜನ ಅನ್ನ ಇಲ್ಲ, ಗೀ ರೈಸ್ ಐತೆ, ಬೀಟ್ರೋಟ್ ಪಲ್ಯ ಇದೆ, ಸಾಂಬಾರಿದೆ, ಉಪ್ಪಿನಕಾಯಿ ಇದೆ, ಒಂದು 6 ಹಪ್ಪಳ ಇದೆ. ನಮ್ಮದಷ್ಟು ಗೀ ರೈಸ್ ಇಷ್ಟೇ ಇಷ್ಟಿದೆ. ಎಷ್ಟೋ ಅಷ್ಟೋ ತಿನ್ಕೊಳ್ಳೋದು ಇದೆ ಹೋಟ್ಲು. ಓಕೆ ಸ್ನೇಹಿತರೆ, ಭಟ್ರ ಹತ್ರ ಹೊರ್ಟ್ ಬರ್ತೀವಿ. ನೋಡ್ರಿ ಕೇರಳದಲ್ಲಿ ತರಕಾರಿ ಇದೆಲ್ಲ ನೋಡಿ, ಏನು ಅಂಗಡಿ ಅನ್ಕೊಂಡ್ರ? ಅದ್ರ ಅಂಗಡಿ ಅಲ್ಲ, ತರಕಾರಿ ಅಂಗಡಿ ಅಲ್ಲ, ನಮ್ಮ ಭಟ್ರು ತಗೊಬಂದಿರು. ಹ್ಞೂ ಹೌದು, ಇದು ಅಂಗಡಿ ಅಲ್ಲ, ಭಟ್ರು ಅಡುಗೆಗೆ ಅಂತಲೇ ತಗೊಂಬಂದಿರೋಂಥದ್ದು. 50 ಜನಕ್ಕೆ, 50ರಿಂದ 60 ಜನಕ್ಕೆ ಆಗುವಂಥ ಅಡುಗೆ ಮಾಡೋದು. ಇವಾಗ ಟೀ ಕಾಯಿಸ್ತಾವ್ರು ಇಲ್ಲಿ. ನಾವು ಬಂದು ಒಳ್ಳೆ ಅನ್ನ ಸಾಂಬಾರು ಬಿಸಿ ಬಿಸಿ ಮಾಡಿಕೊಟ್ರು, ತಿಂದೋ ಭಟ್ರು. ಅದೇನೋ ಮಾಡ್ತಾವ್ರೆ, ಒಗ್ಗರಣೆ ಹಾಕ್ತವ್ರೆ. ಇದು ಟೀ ಕಾಯಿಸ್ತವ್ರೆ. ನಾನು ಫಸ್ಟು ಪಾಯಸ ಅನ್ಕೊಂಡೆ. ಇವ್ರನ್ನ ಇವರು ಕುಂದಾಪುರದವರು, ಕೋಟೇಶ್ವರದವರು ಇವರು. ಇವರು ಕುಂದಾಪುರ, ಅವರು ಮಂಡ್ಯ, ಬ್ರಹ್ಮಾವರ ಕೋಟೇಶ್ವರ. ಚಿಕನ್ ಬೇರೆ ತಗೊಂಬಂದವ್ರೆ. ಚಿಕನ್ ಇಲ್ಲೇ ತಗೊಂಡ್ರಾ?
ಅದು ಹೋಟೆಲ್ ಡಿಪಾರ್ಟ್ಮೆಂಟ್ ಅವ್ರದ್ದು, ನಮ್ದಲ್ಲ.
ಹೋಟ್ಲು ಡಿಪಾರ್ಟ್ಮೆಂಟ್ ಅವ್ರದ್ದು ಚಿಕನ್ನು. ಇನ್ನೊಬ್ರು ಅಣ್ಣ ಮೆಣಸಿನ್ಕಾಯಿ ಗಿಣ್ಸಿಕಾಯಿ ಎಲ್ಲ ಹೊಡಿತಾರೆ ಹೆಸರು ಬೇಳೆ ಮಾಡೋಕ್ಕೆ ನಾಳೆ ಬೆಳಗ್ಗೆಗೆ.
ಎಲ್ಲ ಊಟ ಆಯಿತು, ನಮ್ಮ ಜೊತೆಗೆ ನಿದ್ದೆನೂ ಆಯಿತು. ಪಾಪ ಇವರು ನಿನ್ನೆಯಿಂದ ನಿದ್ದೆ ಮಾಡಿಲ್ಲ, ಕೂತ್ಕೊಂಡಂಗೆ ಕೂತ್ಕೊಂಡು ನಿದ್ದೆ ಮಾಡೋರು ಸ್ವಲ್ಪ ಸ್ವಲ್ಪ. ಅದು ಇನ್ನೇನು ನಿದ್ದೆ ಆಗಿಲ್ಲ ಅವ್ರಿಗಿನ್ನ. ಇವ್ರು ಬಸ್ ಹತ್ತಿದಾಗ ರೆಸ್ಟು, ಇವತ್ತು ನೈಟ್ ರೆಸ್ಟೇ ಅಲ್ಲ? ಹಾಂ, ಇವತ್ತು ನೈಟ್ ರೆಸ್ಟು. ಇನ್ನು ನಾಳೆ ನೋಡ್ಕೊಳ್ಳೋಣ. ಇನ್ನೇನು ಅಷ್ಟೇ ನಿದ್ಗೆಡಂಗಿರಲ್ಲ, ಹೋಗೋ ದಿನ ಮಾತ್ರ ಒಂದು ನಿದ್ದೆಗೆಡ್ಬೇಕಷ್ಟೇ.
ನಾಳೆ ಬೆಳಗ್ಗೆ ಹೋಗ್ಬಿಡ್ತೀವಲ್ಲ.
ಹಾಂ, ಇನ್ನು ನಾಳೆ ಬಂದು ನಮ್ಮ ಜರ್ನಿ ಕೊಚ್ಚಿನ್ನು. ಚು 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 ಅಲ್ಲೇನು ಮಾಡ್ಬಿಡು ಬಿಡು.
ಜಾಸ್ತಿ
ಕೊಚ್ಚಿನ
ನೀರು ಹಾಕ್ಬಿಡಲ್ಲೇ.
ಕೊಚ್ಚಿನೂ ಆಗುತ್ತೆ ನಾವು ಒಂದು ಮಧ್ಯಾಹ್ನ. ಇಲ್ಲಿ ಎಷ್ಟು ಗಂಟೆ ಬಿಡ್ತಾರೆ? ಎಷ್ಟು ಗಂಟೆ ಬಿಡ್ತಾರೆ ನೋಡ್ಕೊಂಡು ಮಾಡಬೇಕು.
ಇಲ್ಲಿ ಲೇಟ್ ಆಗುತ್ತೆ, ಆಮೇಲೆ 2 ಗಂಟೆ ಇವರು ಊಟ ಮಾಡ್ಕೊಂಡು ಬಿಡ್ಬೇಕಲ್ಲ.
ಅಲ್ಲ.
ಹಾಂ,
ಚೆನ್ನಾಗಿ ಹಾಕಿನಿ, ಹೋಗ್ಬಿಡುತ್ತಲ್ಲೇ. ಅದೇನು ಹಂಚದು?
ಕಾಫಿ ಆಯಿತು. ಜಾಗ ಐತೆ, ನೀರು ಹೋಗುತ್ತೆ ಹಾಕಿ. ಇದೇ ಬಿಸಿ ಬಿಸಿ ಮಾಡಿಕೊಟ್ರು ದಾಲ್ ಪಪ್ಪು. ಓಕೆ ಸ್ನೇಹಿತರೆ, ಇವತ್ತಿನ ನಮ್ಮ ವ್ಲಾಗಲ್ಲಿ ಮುನ್ನಾರ್ ರೀಚ್ ಆಗಿದ್ದೀವಿ. ಇದೇ ಹೋಟ್ಲು, ಈ ಹೋಟ್ಲಲ್ಲಿ ಸ್ಟೇ ಇರೋದು. ಇವಾಗ ಸದ್ಯಕ್ಕೆ ನಮ್ಮ ಗಾಡಿ ಫುಲ್ ರೆಸ್ಟು. ಒಂದೇನಪ್ಪ ಅಂದರೆ ರೋಡಲ್ಲೇ ಇದೆ ಗಾಡಿ ಸದ್ಯಕ್ಕೆ. ಇವತ್ತು ಎಲ್ಲೂ ಹೋಗಿಲ್ಲ, ಮತ್ತು ನಾಳೆನೂ ಎಲ್ಲೂ, ನಾಳೆ ಡೈರೆಕ್ಟ್ ಕೊಚ್ಚಿ ಹೋಗೋದು. ಹಂಗಾಗಿ ವಿಡಿಯೋನ ಸದ್ಯಕ್ಕೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಓಕೆ, ಎಲ್ಲರಿಗೂ ಬಾಯ್, ಗುಡ್ ನೈಟ್, ಶುಭರಾತ್ರಿ. ಇವಾಗ ಸಂಜೆ 6 ಗಂಟೆ ಆಗಿದೆ. ನಮ್ಮ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಶುಭರಾತ್ರಿ. ನಾನು ಬೆಳಗ್ಗೆ ಪೋಸ್ಟ್ ಮಾಡೋದ್ರಿಂದ ಎಲ್ಲರಿಗೂ ಶುಭ ದಿನ ಹೇಳಬೇಕು. ಬಾಯ್.